ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನನ್ನ ಹೊಸ ವಿಡಿಯೋಗೆ ಸ್ವಾಗತ. ಬನ್ನಿ, ಈಗ ಟೈಮು ಒಂಬತ್ತು ಗಂಟೆ ಆಗಿದೆ. ನನಗೆ ಕೆಲಸಕ್ಕೆ ಹೋಗೋ ಟೈಮು. ಇವತ್ತು ಇವತ್ತು ಈಗ ಸ್ಟಾರ್ಟ್ ಮಾಡಿದ್ದೀನಿ ಕೆಲಸಕ್ಕೆ ಹೋಗೋಕ್ಕೆ. ಈಗ ಬೈಕ್ ಈಚೆ ಕಡೆ ಎತ್ಕೊಂಡಿದ್ದೀನಿ. ಬನ್ನಿ ಬಂಕ್ ಹೋಗೋಣ, ಕೆಲಸ ಸ್ಟಾರ್ಟ್ ಮಾಡೋಣ. ಓಕೆ,
ಡೈಲಿ ಇದೇ ರೋಡಲ್ಲಿ ಹೋಗೋದು ಕೆಲಸಕ್ಕೆ. ಸೆಂಟ್ ಪೀಟರ್ ಸ್ಕೂಲು
ಇದೇ ನನ್ನ ಡೈಲಿ ಹೋಗೋದು ಬಂಕ್ ಹೋಗೋ ರೋಡು. ಇದೇ ರೋಡಲ್ಲಿ ನಾನು ಡೈಲಿ ಕೆಲಸಕ್ಕೆ ಹೋಗೋದು. ನೋಡಿ, ಇದೇ ರೋಡು, ಇದೇ ರೋಡಲ್ಲಿ ಡೈಲಿ ನಾನು ಕೆಲಸಕ್ಕೆ ಹೋಗೋದು. ಇದು ನಮ್ಮ ರೂರಲ್ ಕಾಲೇಜ್ ರೋಡ್ ಇದು. ಇದೆಲ್ಲ ಎದುರುಗಡೆ ಕಾಣ್ತಿದೆಯಲ್ಲ, ಇದು ನಮ್ಮ ರೂರಲ್ ಕಾಲೇಜು. ಹೊಸದಾಗೆಲ್ಲ ಅಂಗಡಿಗಳು ಕಟ್ಟಿದ್ದಾರೆ ಮುಂದ್ಗಡೆ. ಇದು ರೂರಲ್ ಕಾಲೇಜು. ಎದುರುಗಡೆ ಇರೋದು ನಿಮಗೆ ಮಿನಿ ವಿಧಾನಸೌಧ. ಈ ಕಡೆ ಕಾಣ್ತಿರೋ ಬಿಲ್ಡಿಂಗು ಹೊಸ್ದಾಗಿ ಕಟ್ಟಿರೋ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ. ಹೊಸ್ದಾಗಿ ಕಟ್ಟಿರೋದು ಇನ್ಫೋಸಿಸ್ ಹೊಸ್ದಾಗಿ ಕಟ್ಟಿರೋ ಬಿಲ್ಡಿಂಗ್ ಇದು. ಈಗ ನಾನು ವೀರಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿದ್ದೀನಿ. ನಮ್ಮ ಬಂಕ್ ಎದುರುಗಡೆ ಇರೋ ದೇವಸ್ಥಾನ ಇದು. ನಾನು ಹೋಗ್ತಾನೆ ಇರ್ತೀನಿ ದೇವಸ್ಥಾನ ಹತ್ರ. ಇಲ್ಲೇ ಇದೆ.
ನೋಡಿ. ಇವಾಗ ಬಂದಿದ್ದೀನಿ ಬಂಕೆ, ಕೆಲಸ ಮಾಡ್ಬೇಕು ಇವಾಗ.
ಏನು
ಕುತ್ತ ನೋಡಿ ಪಕೋಡ
ಎಷ್ಟು ಸಲ ಮಾಡಿದೆ ಅದನ್ನೇ?
ಇದು ಬೇರೆ ಕಣ. ಇವಾಗ ಕೆಲಸ ಮಾಡಬೇಕು, ಈಗ ಸ್ಟಾರ್ಟು ಮಾಡೋಣ ಬನ್ನಿ. ತಗೋತಾವ್ರೆ ಎಲ್ರಿಗೂ. ಬನ್ನಿ ಆ ಕಡೆ ಹಾಕಿ ನಡೀರಿ ಟೀನ
ಅದು ಕಷ್ಟ.
ಹಾಕಿ.
ಇನ್ನೂರ ಹತ್ತು.
ಲೆಮನು ಮಾಮೂಲಿನ
ಹಾ, ಇದು ಬೂಸ್ಟು.
ಬೂಸ್ಟ್ ಪಕೋಡ ಬೂಸ್ಟ್ ಬೇಕಂತ ಬೂಸ್ಟ್ ಕುಡ್ದೆ ನೋಡಿ ಅವ್ನು ಹಿಂಗವನೆ.
ಹಾ.
ಬೂಸ್ಟ್ ಕುಡ್ದು ಹಿಂಗವನೆ.
ಏ ಯಾಕಲೆ ನೀನು ಅವ್ರ ಜೊತೆ ಆಡ್ಬಿಡಲೇ. ಏ ನೀನು ಬಿಟ್ಟು ನೀನು ನೀನು ಸೇರ್ತಾ ಇದ್ದೆ.
ಹಾಕ್ರಿ, ಎಷ್ಟು ಜನಕ್ಕೆ ರೇಟಿ ಇದು?
ಏ ಹಂಗೆ ಮಾತಾಡ್ಬಾರ್ದು.
ಹಾಕ್ರಿ, ಎಷ್ಟು ಜನಕ್ಕೆ ರೇಟಿ ಇದು? ಹಾಕೋ ಹುಲಿ. ನೋಡಿ ಬೂಸ್ಟ್ ಕುಡ್ದಿ
ಏ
ಬೂಸ್ಟ್ ಕುಡ್ದಿ ಬೂಸ್ಟ್ ಕುಡ್ದಿ ಇವ್ನು ಹಿಂಗವನೆ. ಹಾಕ್ರಿ ನೋಡಿ. ಲೆಮನ್ ಟೀ ತಗೊಬನ್ನಿ ಅಂದ್ರೆ ಈ ಟೀ ತಗೊಬಂದವ್ರೆ. ನಾವು ಕಾಫಿ ಟೀ ಕುಡಿಯಲ್ಲ, ಆದ್ರೂ ತಂದವ್ರೆ. ನಮ್ ಬೇಡ, ನೀವೇ ಕುಡ್ಕೊಳ್ಳಿ.
ನೋಡಿ ಪಗೋಡ ಮಾವಿನ ಹಣ್ಣು ತಿನ್ಕೊ ಬರ್ತಾವನೆ. ಒಬ್ರು ಕೊಡದೆ ಒಬ್ಬನೇ ಒಂದು ಮಾವಿನ ಹಣ್ಣು ತಿನ್ಕೊಬಿಟ್ಟ ಅವ್ನು ಪಗೋಡ. ನೋಡಿ ಇಲ್ಲದೇ ಮಾವಿನ ಹಣ್ಣು ಹೆಂಗಿದೆ ಪಗೋಡ ಮಾವಿನ ಹಣ್ಣು? ಚೆನ್ನಾಗಿತ್ತಂತೆ. ಆದ್ರೆ ಒಬ್ರಿಗೂ ಒಂದು ಪೀಸ್ ಕೊಡ್ಲಿಲ್ಲ.
ಹೌದೌದು, ಒಂದು ಸ್ಕಿನ್ ಟೆಸ್ಟ್ ಅದಲ್ಲ, ಅದು ಸ್ವಲ್ಪ ಜಾಸ್ತಿ ಕಾಸ್ಟ್ಲಿ ಟೆಸ್ಟು.
ತಿಂದೇನ್ರಿ ಮಾವಿನ ಹಣ್ಣು? ಪೆಟ್ರೋಲ್ ಹಾಕುವ ಈಗ. ಊಟಕ್ಕೆ ಹೋಯ್ತಾ ಇದ್ದೀನಿ. ಇಲ್ಲಿ ನೋಡಿ ಅಜವಿಸಲೆಲ್ಲ ಹಾಕ್ತಾ ಇದ್ದಾರೆ, ಇನ್ನೂ ರೆಡಿ ಆಗಿಲ್ಲ, ಹಾಕ್ತಾ ಇದ್ದಾರೆ. ಇವಾಗ ಊಟದ ಟೈಮ್ ನಮ್ದು. ಇವಾಗ ಊಟ ಮಾಡ್ಕೊ ಬಂದು ಈ ಕೆಲಸ ಮಾಡ್ತಾ ಇದ್ದೀವಿ. ಎಲ್ಲ ಕೂತಾವನೊಬ್ಬ ಹಂಗೆ ಸುಮ್ ಕೂತಾವನೆ. ಇಬ್ರು ಹುಡುಗರು ಚಕ್ಕರ್ ಹಾಕವ್ರೆ. ಹ್ಮ್ ನೋಡಿ ಇದು ಎಲ್ಲ ಬಸ್ ಸ್ಟ್ಯಾಂಡ್ ವಾತಾವರಣ ಎಲ್ಲ ಹೆಂಗಿದೆ ನೋಡಿ. ಸುಮ್ ಕೂತಾವನೆ ಅವನು, ಕೆಲಸ ಮಾಡ್ದೇನೆ. ಏನ್ ಮಾಡುವ ಇಂಥವ್ರು ಕಟ್ಕೊಂಡು ನಾವು. ನೋಡಿ ಈಗ ಮಧ್ಯಾಹ್ನ ಟೈಮ್ ಇದು, ಜನಗಳು ಈ ಥರ ಬರ್ತಾ ಇರ್ತಾರೆ. ಪೆಟ್ರೋಲ್ ಹಾಕ್ತಾ ಇರ್ಬೇಕು ನಾವು. ನೋಡಿ ಇದೇ ನಮ್ಮ ಕೆಲಸ ಡೈಲಿ. ಬೆಳಗ್ಗೆಯಿಂದ ಸಂಜೆ ನೈಟ್ ಗಂಟನೂ ಪೆಟ್ರೋಲ್ ಹಾಕ್ತಿರೋದೇ ನಮ್ಮ ಕೆಲಸ, ಇದೇ ನಮ್ಮ ಕೆಲಸ. ನೋಡಿ ಬಂದವ್ರಿಗೆಲ್ಲ ಫ್ರೀನೇ ಇರಲ್ಲ, ಗಾಡಿಗಳು ಬರ್ತಾನೆ ಇರ್ತವೆ, ಕೆಲಸ ಮಾಡ್ತಾನೆ ಇರ್ಬೇಕು ನಾವು. ಫ್ರೀನೇ ಸಿಗಲ್ಲ, ಬಂದವ್ರಿಗೆಲ್ಲ ಹಾಕ್ತಾನೆ ಇರಬೇಕು. ನೋಡಿ ಜನಗಳು ನಿಂತೇ ಇರ್ತಾರೆ, ನಾವು ಕರೆಕ್ಟಾಗಿ ರೀಡಿಂಗ್ ನೋಡ್ಕೊಂಡು ಹಾಕ್ತಾನೆ ಇರಬೇಕು. ಫ್ರೀನೇ ಇರಲ್ಲ. ಬೇರೆ ಬಂಕ್ಗಳು ಅವ್ರ ಹತ್ರ ಸೇಲ್ಸ್ ಇರಲ್ಲ, ಜನ ಇರಲ್ರು. ನಮ್ಮ ಹತ್ರ ಸೇಲ್ಸ್ ಜಾಸ್ತಿ ಆಗುತ್ತೆ, ಜನಗಳು ಬರ್ತಾನೆ ಇರ್ತಾರೆ. ಆದ್ದರಿಂದ ನಮಗೆ ರೆಸ್ಟ್ ಇರಲ್ಲ, ಹಾಕ್ತಾನೇ ಇರ್ತೀವಿ. ಬೆಳಗ್ಗೆಯಿಂದ ನಿಂತು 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 ಕಾಲೆಲ್ಲ ನೋವು ಬಂದ್ಬಿಡ್ತವೆ. ಸಖತ್ತು ಕಷ್ಟ ಇದೆ. ಬೇರೆ ಬಂಕ್ಗಳೆಲ್ಲ ಆದರೆ ಸೇಲ್ಸ್ ಇರಲ್ಲ, ಆದರೆ ನಮ್ಮ ಬಂಕಲ್ಲಿ ಆ ಥರ ಇಲ್ಲ. ನಿಂತು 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 ಬೆಳಗಿನ ಸಂಜೆ ನಿಂತು ನಿಂತು ಕಾಲುಗಳೆಲ್ಲ ನೋವು ಬಂದ್ಬಿಡುತ್ತೆ. ನೈಟ್ ಮನಿಕೋಬೇಕಾದ್ರೆ ಕಾಲೆಲ್ಲ ಹೊಡ್ತ ಸ್ಟಾರ್ಟ್ ಆಗಿಬಿಡುತ್ತೆ. ಸಖತ್ತು ಹಿಂಸೆ. ಆದರೂ ಹೊಟ್ಟೆಪಾಡು ಮಾಡಲೇಬೇಕಲ್ವ, ಮಾಡ್ತಾಯಿದ್ದೀವಿ. ಇದೇ ನಮ್ಮದು ಡೈಲಿ ಕೆಲಸ, ಬೆಳಗ್ಗೆಯಿಂದ ಸಂಜೆ ಗಂಟ ಮಾಡ್ತಾಯಿರ್ತೀವಿ.
ಈ ಕಾಲು ನೋವಂತೂ ತಡ್ಕೊಳಕ್ಕಾಗಲ್ಲ, ಆದರೂ ಗತಿ ಇಲ್ಲಲ್ಲ, ಮಾಡ್ತಾಯಿದ್ದೀವಿ. ಪೆಟ್ರೋಲ್ ಹಾಕಿ
ಹೆಂಗೆ ಅಷ್ಟೇನಾ?
ಇಷ್ಟು ಹೇಳಿ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್.